Welcome to my YouTube channel. ಇವತ್ತು 2.5 ವರ್ಷ ಪಾಪುಗೆ langablouse cut ಮಾಡ್ತಾಯಿದ್ದೀನಿ. ಇದು ಬಂದು ಸ್ಯಾರಿ, ಇಲ್ಲಿ ಸ್ಯಾರಿ ಕೊಟ್ಟಿದ್ದಾರೆ. ಸ್ಯಾರಿಯಲ್ಲಿ ಲಂಗ ಬ್ಲೌಸು ಸ್ಟಿಚ್ ಮಾಡ್ತಾಯಿದ್ದೀನಿ. ಓಲ್ಡ್ ಸ್ಯಾರಿ ಇದು. ಇಲ್ಲಿ 3 ಮೀಟರ್ ತಗೊಂಡಿದ್ದೀನಿ ನಾನು ಸ್ಯಾರಿನ. ಅದರಲ್ಲಿ ಪಲ್ಲು ಸಪ್ರೇಟ್ ಮಾಡಿ, ಇದು ಪಲ್ಲು ಅಷ್ಟು ಕಾಂಬಿನೇಷನ್ ಇರಲಿಲ್ಲ, ಅದಕ್ಕೆ ಇದು ಬರೀ ಸ್ಯಾರಿಲೇ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಲೆಂತ್ ಬಂದು 18 ಇದೆ, ನಾನು 22 ಇಡ್ತಾಯಿದ್ದೀನಿ. ಅಂದರೆ 4 ಇಂಚು ಮಡಚಿ ನಾನು ಕೆಳಗಡೆ ಸ್ಟಿಚ್ ಮಾಡ್ತೀನಿ. ಪಾಪು ದೊಡ್ಡೋಳಾದರೆ ಮತ್ತೆ ಲೆಂತ್ ಕಡಿಮೆ ಆದಾಗ ಅವರು ಬಿಚ್ಕೊಬೋದು, ಅದಕ್ಕೋಸ್ಕರ ನಾನು ಅದನ್ನು ಜಾಸ್ತಿ ಇಟ್ಟು ಅಲ್ಲಿ ಟಕ್ ಹಿಡಿತಾ ಇದ್ದೀನಿ 4 ಇಂಚು. ಈ ಥರ ಫ್ರಿಲ್ಲು ಜಾಸ್ತಿ ಬರಬೇಕಂದ್ರೆ ಇದನ್ನು ಡಬ್ಬಲ್ಲು ಸೆಂಟ್ರಿಗೆ ಕಟ್ ಮಾಡಿರೋದ್ರಿಂದ ಡಬ್ಬಲ್ಲು ಬರುತ್ತೆ, ಆವಾಗ ಫ್ರಿಲ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಜಿಗ್ಜಾಗ್ ಮಾಡಿರೋದು ರಿಂಕಲ್ಸ್ ಬರುತ್ತೆ ಅಂತ ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ಹಾಫು ಕಟ್ ಮಾಡಿ ಸೆಂಟ್ರ್ ಕಟ್ ಮಾಡಿ ಅದನ್ನು ಸೈಡಲ್ಲಿ ಸ್ಟಿಚ್ ಮಾಡಿಕೊಂಡು ಫ್ರಿಲ್ ಹಿಡಿಬೇಕಿದು. ಫುಲ್ಲು ಬುಷಿಯಾಗಿ ಚೆನ್ನಾಗಿ ಬರುತ್ತೆ ಫ್ರಿಲ್ಲು. ಜಾಸ್ತಿ ಇಟ್ಟಷ್ಟು ಲಂಗ ಬ್ಲೌಸು ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಇಟ್ಕೊಂಡು ಎರಡು ಸೆಂಟ್ರಿಗೆ ಕಟ್ ಮಾಡಿದ್ದೀನಿ ನಾನು. ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಒಂದೇ ಲೆವೆಲಲ್ಲಿ ಕಟ್ ಮಾಡಿ. ಯಾವ ಥರ ಇದಕ್ಕೆ ಫ್ರಿಲ್ ಇಡಬೇಕು, ಇಷ್ಟು ಚಿಕ್ಕ ಪಾಪು ಇದ್ದಾಗ ಸೊಂಟ ಹಿಡಿದು ಎಷ್ಟು 1 ಸೆಂಟಿಮೀಟರ್, ಒಂದು ಮುಕ್ಕಾಲು ಇಂಚು ಫ್ರಿಲ್ ಬರಬೇಕಂದ್ರೆ ಯಾವ ಥರ ಡಿವೈಡೆಡ್ ಬೈ ಮಾಡಬೇಕು. ಡಿವೈಡೆಡ್ ಬೈ ಮಾಡ್ಕೊಂಡು ಸ್ಟಿಚ್ ಮಾಡಿದ್ರೆ ಒಂದು ಫ್ರಿಲ್ಲು ಹೆಚ್ಚು ಕಡಿಮೆ ಆಗಲ್ಲ, ನೀಟಾಗಿ ಬರುತ್ತೆ. ಅದು ಯಾವ ಥರ ಮಾಡೋದು ಅಂತ ನೋಡಿ ಹೇಳ್ತೀನಿ. ಇದು ಫುಲ್ ಬಟ್ಟೆ ಬಂದು 186 ಇದೆ. ಫಸ್ಟು ಈ ಥರ ಮೆಸರ್ಮೆಂಟ್ ಮಾಡ್ಕೊಂಬಿಡಿ. ಫುಲ್ಲು ನೀವು ಎಷ್ಟು ಲಂಗಾಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀರ ಅದನ್ನು ಫುಲ್ಲು ಈ ಥರ ಮೆಸರ್ಮೆಂಟ್ ಮಾಡ್ಕೊಂಬಿಡಿ. 186 ಇದೆ ಫುಲ್ಲು. ನೋಡಿ, ಇದು 186 ಇದೆ. ಸೊಂಟ 18 ಇದೆ. ನಾನು 2 ಇಂಚು ಎಕ್ಸ್ಟ್ರಾ ಇಡ್ತಾಯಿದ್ದೀನಿ ಸ್ಟಿಚ್ಗೋಸ್ಕರ. ಆ ಕಡೆ 1 ಇಂಚು, ಈ ಕಡೆ 1 ಇಂಚು, ಮತ್ತು 1 ಇಂಚು 2 ಇಂಚು ಜಾಸ್ತಿ ಬಿಡ್ತಾಯಿದ್ದೀನಿ ನಾನು ಉಕ್ಕುಗೋಸ್ಕರ. ಉಕ್ಕು ಹಾಕಿದಾಗ 3 ಉಕ್ಕು ಕೊಟ್ಟಿರ್ತೀನಿ ಅಲ್ಲಿ, ದಪ್ಪ ಸಣ್ಣ ಆದರೆ ಇರಬೇಕಂದ್ಬಿಟ್ಟು. 186 ಇದೆ. 186 ಡಿವೈಡೆಡ್ ಬೈ 18 ತೆಗೆದ್ಬಿಡಿ ಫಸ್ಟು. ಸೊಂಟದ ಸುತ್ತಳತೆ, ಅದು ಸೊಂಟ ಸುತ್ತಳತೆ 18 ತೆಗೆದ್ಬಿಟ್ಟು 18 ತೆಗೆದು ಮತ್ತೆ ಡಿವೈಡೆಡ್ ಬೈ ಮಾಡಬೇಕು ಅದು ಅಷ್ಟರಲ್ಲಿ.
186ಅಲ್ಲಿ 18 ತೆಗೆದು ನಾವು ಅದು ಡಿವೈಡೆಡ್ ಬೈ ಮಾಡ್ಕೊಂಡಾಗ 1 ಇಂಚಿಗೆ ಬಿಟ್ಟು ಮತ್ತು 7 ಇಂಚ್ ಬರುತ್ತೆ.
ಎಲ್ಲೂ
7 ಇಂಚ್ ಒಳಗಡೆ ಫೋಲ್ಡ್ ಮಾಡಬೇಕು ನಾವು. ಅವಾಗ 7 ಇಂಚು ಫೋಲ್ಡ್ ಮಾಡಿದಾಗ ನಮಗೆ ನೀಟಾಗಿ ಫ್ರಿಲ್ಲು ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಇಲ್ಲಿ 1 ಇಂಚು ಸೈಡಲ್ಲಿ ಬಿಟ್ಬಿಡಬೇಕು.
ಎಲ್ಲ ಹೊಡ್ಕೊಂಬಂತು.
ಸೈಡಲ್ಲಿ ಬಿಟ್ಟು ಮತ್ತು ಆ ಥರ 1 ಇಂಚ್ ಬಿಟ್ಟು 7ಗೆ, ಇಲ್ಲಿ 1 ಇಂಚ್ ಬಿಟ್ಟು 7ಗೆ ಈ ಥರ ಮಾರ್ಕ್ ಮಾಡ್ಕೊಂಬಿಡಿ. ಫಸ್ಟು ಒಂದು ಫ್ರಿಲ್ಲು ಹೆಚ್ಚು ಕಡಿಮೆ ಆಗ್ದಂಗೆ ಕರೆಕ್ಟಾಗಿ ಬರುತ್ತೆ. ನಾನು ಸುಮ್ಮನೆ ಇಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ ಯಾವ ಥರ ಬರುತ್ತೆ ಅಂದ್ಬಿಟ್ಟು. ನೋಡಿ, ಇಲ್ಲಿ ಡಿವೈಡೆಡ್ ಬೈ ಮಾಡಿದಾಗ ಸುಮ್ಮನೆ ಒಂದು ಸರಿ ಸೊಂಟ ಜಾಸ್ತಿ ಬರುತ್ತೆ, ಬಟ್ಟೆ ಜಾಸ್ತಿ ಬರುತ್ತೆ. ಸ್ಟಿಚ್ ಮಾಡೋದು ಬಿಚ್ಚೋದು, ಸ್ಟಿಚ್ ಮಾಡೋದು ಬಿಚ್ಚೋದು ಮಾಡ್ತಾರೆ, ಬಿಗಿನರ್ಸ್ಗೆ ಗೊತ್ತಾಗಲ್ಲ.
ಅದ ಅವ್ರ ಟೀ ಐತಪ್ಪ
ಈಗ ಈ ಥರ 1 ಇಂಚ್ಗೆ ಈ ಥರ ಮಾಡಿ ನೋಡಿ, 1 ಇಂಚ್ ಮಾಡಿ 7 ಇಂಚ್ ಮಾಡಿ ಈ ಥರ ಮಾರ್ಕ್ ಮಾಡ್ಕೊಂಬಿಟ್ಟು ನೀವು ಸ್ಟಿಚ್ ಮಾಡಿದ್ರೆ ಒಂದು ಫ್ರಿಲ್ಲು ಹೆಚ್ಚು ಕಡಿಮೆ ಆಗ್ದಂಗೆ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಮಾಡ್ತಾಯಿರಿ.
ಬಿಟ್ಕೊಡೋದು.
ಈ ಥರ ಮಾಡಿ ಮಾಡಿ ಸ್ಟಿಚ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ. ಐರನ್ನು ಕ್ಲೀನಾಗಿ ಕೂರುತ್ತೆ. ಈ ಥರ ಐರನ್ನು ನೀಟಾಗಿ ಬರುತ್ತೆ. ಅವ್ರಿಗೆ ಐರನ್ ಮಾಡಿದ್ರೂ ನಾವೇ ಐರನ್ ಮಾಡಿದ್ರೂ ನೀಟಾಗಿ ಬರುತ್ತೆ. ಇಲ್ಲ ಐರನ್ ಶಾಪಿಗೆ ಕೊಟ್ಟು ಐರನ್ ಮಾಡಿಸ್ತೀವಿ ಅಂದರೆ ಇನ್ನೂ ನೀಟಾಗಿ ಬರುತ್ತೆ. ಈ ಥರ ಫ್ರಿಲ್ಲು ನೀಟಾಗಿ ಬರುತ್ತೆ ನೋಡಿ, ಬಟ್ಟೆ ಜಾಸ್ತಿ ಇದ್ದಷ್ಟು. ಮತ್ತು ಇವಾಗ ಇದಕ್ಕೆ ಯಾವ ಥರ ಲೈನಿಂಗ್ ಕಟ್ ಮಾಡಬೇಕು, ಲೈನಿಂಗಿಗೂ ಫ್ರಿಲ್ ಇಟ್ಬಿಟ್ರೆ ಚಿಕ್ಕ ಮಕ್ಳಿಗೆ ಹೊಟ್ಟೆ ದಪ್ಪ ಕಾಣಿಸುತ್ತೆ, ಮತ್ತು ನೀಟಾಗಿ ಫಿನಿಶಿಂಗ್ ಇರಲ್ಲ ಅಂತ ಅಂದರೆ ಲೈನಿಂಗು ಈ ಥರ ಕಟ್ ಮಾಡಿದ್ರೆ ನೀಟಾಗಿ ಬರುತ್ತೆ. ಅಂದರೆ ಲೈನಿಂಗಿಗೆ ನಾನು ಇಲ್ಲಿ ಫ್ರಿಲ್ ಇಡ್ತಾಯಿಲ್ಲ. 6 ಪೀಸ್ ಪೆಟಿಕೋಟು ಕಟ್ ಮಾಡ್ತೀವಲ್ಲ ನಾವು, ಸ್ಯಾರಿ ಪೆಟಿಕೋಟು, ಆ ಥರ ನಾನು ಕಟ್ ಮಾಡ್ತೀನಿ ಇಲ್ಲಿ. ಆ ಥರ ಕಟ್ ಮಾಡಿದಾಗ ಮತ್ತು ಪೆಟಿಕೋಟು ಒಳಗಡೆ ಲೈನಿಂಗು ಫ್ರಿಲ್ ಕೊಡಲ್ಲ, ಅದು ನೀಟಾಗಿ ಬರುತ್ತೆ. ನಾನು 3 ಮೀಟ್ರು ಸ್ಯಾರಿ ಬಟ್ಟೆ ತಗೊಂಡಿದ್ದೀನಿ. ಲೈನಿಂಗು 1.5 ಮೀಟ್ರ್ ಅಷ್ಟೇ ತಗೊಂಡಿರೋದು. ಅದು ಲಂಗಾಗೆ ಮತ್ತು ಬ್ಲೌಸ್ಗೆ ಎರಡಕ್ಕೂ ಸಾಕಾಗುತ್ತೆ. ಮತ್ತು ಇನ್ನೂ ಸ್ವಲ್ಪ ಮಿಕ್ಕಿದೆ ನನಗೆ. ನೋಡಿ, ಇದು ಯಾವ ಥರ ಮಾಡಬೇಕಂದ್ರೆ ಸೊಂಟ 18 ಇದೆ, ನಾನು 20 ಇಡ್ತಾಯಿದ್ದೀನಿ. ಯಾಕಂದರೆ ಸ್ಟಿಚ್ಗೆ ಆ ಕಡೆ ಈ ಕಡೆ 1 ಇಂಚ್ ಹೋಗುತ್ತೆ. ಅದು ಡಿವೈಡೆಡ್ ಬೈ ಮಾಡ್ಕೊಂಡು ಇಡಬೇಕು. 18 ಹಾಕಿ ಡಿವೈಡೆಡ್ ಬೈ 4 ಮಾಡಿ, ಅದು 4.5 ಒಂದು ಸೈಡ್ ಬರುತ್ತೆ, 8.5 ಒಂದು ಸೈಡ್ ಬರುತ್ತೆ. ನೋಡಿ, ಈ ಥರ ಮಾರ್ಕ್ ಮಾಡಿ ಕೆಳಗಡೆ ಈ ಕಡೆ ಇಲ್ಲಿ 8.5 ಇಟ್ಟಿದ್ದೀನಿ, ಇಲ್ಲಿ 4.5 ಇಟ್ಟಿದ್ದೀನಿ.
ಇವಾಗ ಇದನ್ನು ನಾವು ಇಲ್ಲಿ 4.5, ಇಲ್ಲಿ 8.5 ಇದೆಯಲ್ಲ, 8.5 ಇದೆಯಲ್ಲ, ಇದನ್ನು ಸೆಂಟ್ರಿಗೆ ಒಂದು ಮಾರ್ಕ್ ಮಾಡಿ ನೀಟಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ ಕ್ರಾಸಾಗೆ ಒಂದು ಸ್ಕೇಲಲ್ಲಿ ಮಾರ್ಕ್ ಮಾಡಿ ಆ ಕಡೆಯಿಂದ ಇಲ್ಲಿಗೆ ಒಂದು ಲೈನ್ ಹಾಕಿ ಮಾರ್ಕ್ ಮಾಡಿ ಇದನ್ನು ಕಟ್ ಮಾಡಿ ಇವಾಗ ಅದನ್ನೇ ಅದ್ರ ಮೇಲೆ ಇಟ್ಕೊಂಡು ಸೇಮ್ ಅದೇ ಪೀಸು ಅದೇ ಇದೇ ಥರ ಕಟ್ ಮಾಡ್ಕೊಬೇಕು. ಎಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ ಲಂಗ ಬ್ಲೌಸ್ ಅಂದರೆ ನಾವು ಈ ಥರ ಲೈನಿಂಗ್ ಹಾಕಿದಾಗ ಮಾತ್ರ. ನಾವು ಒಳಗಡೆನೂ ಫ್ರಿಲ್ ಹಿಡಿದ್ಬಿಟ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ. ನೀವು ಈ ಥರ ಕಟ್ ಮಾಡಿ ಸ್ಟಿಚ್ ಮಾಡಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ನಿಮ್ಗೇನಾದರೂ ಡೌಟ್ ಇದ್ದರೆ. ನೋಡಿ, ಇವಾಗ ಒಂದು ಪೀಸಲ್ಲಿ ನಾನು ಕಟ್ ಮಾಡಿದ್ದೆ ಅಲ್ವಾ, ಮತ್ತೆ ಅದೇ ಪೀಸನ್ನು ಇಟ್ಟು ಎರಡು ಲೆಂತು ನಾನು 18 ಇಟ್ಟಿದ್ದೀನಿ ಲಂಗ, ಈ ಲೈನಿಂಗ್ ಬಂದು 16 ಇಟ್ಟಿದ್ದೀನಿ, 2 ಇಂಚ್ ಕಡಿಮೆ ಇಡ್ತಾಯಿದ್ದೀನಿ. ಒಂದೇ ಲೆವೆಲ್ ಇಟ್ಬಿಟ್ರೆ ಲೈನಿಂಗು ಮೇಯ್ನ್ ಪೀಸ್ ಲಂಗಕ್ಕಿಂತ ಕೆಳಗಡೆ ಲೆಂತ್ ಜಾಸ್ತಿ ಆಗಿಬಿಟ್ರೆ ಆ ಲಂಗ ಹಾಕಿದಾಗ ಹೆಚ್ಚು ಕಡಿಮೆ ಬರುತ್ತೆ. ಅದಕ್ಕೋಸ್ಕರ ಯಾವತ್ತೂ ಲೈನಿಂಗಿಗೂ ಮೇಯ್ನ್ ಪೀಸ್ಗೂ 2 ಇಂಚ್ ಕಡಿಮೆ ತಗೊಬೇಕು. ನೋಡಿ, ಇದು ನಾವು ಹಂಗೆ ಸ್ಟಿಚ್ ಮಾಡಿದ್ರೆ ಇಲ್ಲಿ ಕ್ರಾಸ್ ಬರುತ್ತೆ. ಇಲ್ಲಿ 16ಗೊಂದು ಫಸ್ಟು ಸ್ಟಾರ್ಟಿಂಗ್ 16 ಇದೆಯಲ್ಲ, ಆ 16ನಿಂದ ಈ ಕಡೆವರೆಗೂ ಇದೇ ಥರ ಹಿಡಿದ್ಬಿಟ್ಟು ಏನು ಕ್ರಾಸ್ ಬರುತ್ತೆ, 2 ಇಂಚು ನಮಗೆ ಇಲ್ಲಿ ಕ್ರಾಸ್ ಬರುತ್ತೆ. ಈ 2 ಇಂಚನ್ನ ಕಟ್ ಮಾಡಿ ತೆಗೆದುಬಿಡಬೇಕು. ಇಲ್ಲ ಅಂದರೆ ಅದು ಸ್ಟಿಚ್ ಮಾಡಿದಾಗ ಚೆನ್ನಾಗಿ ಬರೋಲ್ಲ, ಯಾಕಂದರೆ ಉದ್ದ ತುಂಡ ಬಂದ್ಬಿಡುತ್ತೆ. ನೋಡಿ, ಈ ಥರ ಇಲ್ಲಿ ಕ್ರಾಸ್ ಮಾಡಿ ಇದು ಈ ಕ್ರಾಸ್ನ ತೆಗೆದುಬಿಡಬೇಕು. ನೋಡಿ, ಇವಾಗ ದೊಡ್ಡದು 2 ಪೀಸ್ ಬಂದಿರುತ್ತೆ, ಚಿಕ್ಕ ಚಿಕ್ಕದು 4 ಪೀಸ್ ಬಂದಿರುತ್ತೆ. ಈ ಥರ ಕಟ್ ಮಾಡಿದಾಗ ಅದನ್ನು ಈ ಕಡೆ ಒಂದು ಪೀಸು ಈ ಕಡೆ ಒಂದು ಪೀಸು ಜಾಯಿಂಟ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡುವಾಗ ಇದು ಹಾಫ್ ಹಾಫ್ ಇಂಚು ಸ್ಟಿಚ್ಗೆ ಹೋದಾಗ ಆವಾಗ ಕರೆಕ್ಟಾಗಿ 19 ಬರುತ್ತೆ. ಮೆಜರ್ಮೆಂಟ್ ಮಾಡಿನೇ ನಾನು ಕಟ್ ಮಾಡಿರೋದು, ಡಿವೈಡೆಡ್ ಬೈ ಮಾಡಿ. ನೋಡಿ, ಇದು ಇಲ್ಲೆಲ್ಲ ಸ್ಟಿಚ್ ಹಾಕ್ಕೊಂಡು ಅದನ್ನು ಆಮೇಲೆ ಫ್ರಿಲ್ ಹಿಡಿದು ಅದಕ್ಕೆ ಜಾಯಿಂಟ್ ಮಾಡ್ಕೊಬೇಕು. ನೋಡಿ, 19 ಇದೆ, 20 ಇದೆ, 2 ಇಂಚು ಸ್ಟಿಚ್ಗೆ ಹೋಗುತ್ತೆ, 18 ಬರುತ್ತೆ. ಅವಾಗ ಸೊಂಟ ಸುತ್ತಳತೆ 18 ಇದೆ.
ಲೈನಿಂಗ್ ಪೀಸ್ ರೆಡಿ ಆಯಿತು, ಮೇನ್ ಪೀಸ್ ರೆಡಿ ಆಯಿತು. ಮತ್ತು ಇವಾಗ ಬ್ಲೌಸ್ ಯಾವ ಥರ ಕಟ್ ಮಾಡೋದಂತ ಹೇಳ್ತೀನಿ. 2.5 ಇಯರ್ಸ್ ಪಾಪುಗೆ ಎಷ್ಟು ಇಡಬೇಕು ಶೋಲ್ಡ್ರು, ಆರ್ಮೋಲ್ ಎಷ್ಟು ಇಡಬೇಕು, ನೆಕ್ಕು ಡೌನ್ ಎಷ್ಟು ಇಡಬೇಕು, ಅದೆಲ್ಲ ಇದರಲ್ಲಿ ನೋಡಿ. ಕೆಲವ್ರಿಗೆ ಬಿಗಿನರ್ಸ್ಗೆ, ಚಿಕ್ಕ ಮಕ್ಳಿಗೆ ಎಲ್ಲ ಸೈಜ್ ಗೊತ್ತಿರಲ್ಲ. ಮೆಜರ್ಮೆಂಟ್ ಕೊಟ್ಟಾಗ, ಬಾಡಿ ಮೆಜರ್ಮೆಂಟ್ ಕೊಟ್ಟಾಗ ಯಾವ ಥರ ಕಟಿಂಗ್ ಮಾಡಬೇಕನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ. ಅದು ಡಿವೈಡೆಡ್ ಬೈ ಮಾಡ್ಕೊಂಡೇ ಕಟ್ ಮಾಡಬೇಕು. ಫಾರ್ಮುಲಾ ಯೂಸ್ ಮಾಡಿ ಮಾಡಿದ್ರೆ ಇವಾಗ ದೊಡ್ಡವ್ರಿಗೆ ಮಾಡೋ ಥರನೇ ಚಿಕ್ಕವ್ರಿಗೂ ಆರ್ಮೋಲು ಚೆಸ್ಟು ಡಿವೈಡೆಡ್ ಬೈ ಮಾಡಿದ್ರೆ ಅಲ್ಲೇ ಬಂದ್ಬಿಡುತ್ತೆ ಆರ್ಮೋಲು ಶೋಲ್ಡ್ರು ಎಲ್ಲ. ಇದು ಲೆಂತು 10 ಇದೆ, ನಾನು 11 ಇಡ್ತಾಯಿದ್ದೀನಿ. ಸ್ಟಿಚ್ಗೊಂದು ಇಂಚು. ನಾನು ಈ ಪಾಪುಗೆ ಶೋಲ್ಡ್ರು 3.5 ಇಟ್ಟಿದ್ದೀನಿ ಅಷ್ಟೇ. ಬ್ಲೌಸು ನೀಟಾಗಿ ಕೂತಿದೆ, ಏನು ಪ್ರಾಬ್ಲಮ್ ಇಲ್ಲ, ಶೋಲ್ಡ್ರು ಡ್ರಾಪ್ ಆಗಲ್ಲ, ಆ ಥರ ಬಂದಿದೆ. ಚೆಸ್ಟು 19 ಇದೆ, ನಾನು 20 ಇಟ್ಟಿದ್ದೀನಿ, ಒಂದು ಹಾಫ್ ಇಂಚು ಲೂಸ್ ಇಟ್ಟಿದ್ದೀನಿ. ಮತ್ತು ಅದು ಪಾಪು ಸ್ವಲ್ಪ ಟೈಟ್ ಆದರೆ ಅಂತ ಅಂದ್ಬಿಟ್ಟು ಹಾಫ್ ಇಂಚು ಜಾಸ್ತಿ ಇಟ್ಟಿದ್ದೀನಿ, 1 ಇಂಚು. ನಾನು ಆರ್ಮೋಲು ರೌಂಡ್, ಆರ್ಮೋಲ್ ಡೌನು 4 ತಗೊಂಡಿದ್ದೀನಿ, 3.5 ತಗೊಂಡಿದ್ದೀನಿ. ಆರ್ಮೋಲ್ ರೌಂಡ್ ಬಂದು 5 ಇಟ್ಟಿದ್ದೀನಿ. ನೋಡಿ, ಇದು 5 ಇದೆ ಅಷ್ಟೇ, ನಾನು 5 ಇಟ್ಟಿದ್ದೀನಿ. ಇಲ್ಲಿ ಹಾಫ್ ಇಂಚ್ ಮಾತ್ರ ಕ್ರಾಸ್ ಮಾಡಿದ್ದೀನಿ ನಾನು ಆರ್ಮೋಲ್ ಹತ್ರ. ದೊಡ್ಡವ್ರಿಗೆಲ್ಲ 1 ಇಂಚ್ ಮಾಡ್ತೀನಿ, ಇದು ಹಾಫ್ ಇಂಚ್ ಮಾಡಿದ್ದೀನಿ. ಇದು ನಾನು 1 ಇಂಚ್ ಇಟ್ಟಿದ್ದೀನಿ. ನೆಕ್ ವಿಡ್ತ್ ಬಂದು 1 ಇಂಚು, ಇದು 2.5 ಇಟ್ಟಿದ್ದೀನಿ. ಸ್ಟಿಚ್ಗೆ ಆ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚ್ ಹೋದರೆ ಶೋಲ್ಡ್ರು 2 ಇಂಚ್ ಬರುತ್ತೆ. ನಾನು ಫಸ್ಟು 3 ಇಟ್ಬಿಟ್ಟಿದ್ದೆ, ಮತ್ತು ಇವಾಗ ಹಾಫ್ ಇಂಚು ಜಾಸ್ತಿ ಮಾಡಿ ಮಾರ್ಕ್ ಮಾಡ್ತಾಯಿದ್ದೀನಿ. 2.5 ವರ್ಷ 3 ವರ್ಷ ಅವ್ರಿಗೆಲ್ಲ 4 ಇಟ್ಟರೆ ಸಾಕು ಶೋಲ್ಡ್ರು. ಜಾಸ್ತಿ ಇಡೋಕ್ಕೆ ಹೋಗ್ಬಿಡಿ, ಯಾಕಂದರೆ ಶೋಲ್ಡ್ರು ಡ್ರಾಪ್ ಆಗುತ್ತೆ. ಇದು ನಾನು 3.5 ಇಟ್ಟಿದ್ದೀನಿ. ನೆಕ್ ಹತ್ರ ನಾನು 1 ಇಟ್ಟಿದ್ದೀನಿ, ಕೆಳಗಡೆ 1.5 ಇಟ್ಟಿದ್ದೀನಿ ರೌಂಡು. ಇದು ಬ್ಯಾಕ್ ಸೈಡು ಚೆಕ್ಸ್ ಇಡ್ತಾಯಿದ್ದೀನಿ ಸ್ಕ್ವಯರು.
ಜಾಸ್ತಿ 2 ಇಂಚೇ ಬಿಟ್ಟಿದ್ದೀನಿ ನಾನು ಮಾರ್ಜಿನ್, ಯಾಕಂದರೆ ಪಾಪು ದೊಡ್ಡೋಳಾಗಿ ದಪ್ಪ ಆದರೆ ವೇಸ್ಟ್ ಆಗಬಾರ್ದಲ್ವ. ನೋಡಿ ಎಕ್ಸ್ಟ್ರಾ ಬಿಟ್ಟಿರ್ತೀನಿ, ಸ್ಟಿಚ್ ಬಿಚ್ಕೊಳ್ಳೋ ಥರ 4-5 ಸ್ಟಿಚ್ ಹಾಕಿರ್ತೀನಿ. ನಾವು ಕಟ್ ಮಾಡೋವಾಗಲೇ ಚಿಕ್ಕದು ಕಟ್ ಮಾಡ್ಕೊಂಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಬ್ಯಾಕನ್ನೇ ಇಟ್ಕೊಂಡು ಫ್ರಂಟ್ ಕಟ್ ಮಾಡ್ತಾಯಿದ್ದೀನಿ ನಾನಿದು. ಚಿಕ್ಕವರಿದ್ರೂ ಒಟ್ಟಿಗೆ ಕಟ್ ಮಾಡಲ್ಲ, ಚೆನ್ನಾಗಿ ಬರಲ್ಲ ಅದು. ಫ್ರಂಟ್ ಸಪ್ರೇಟ್ ಬ್ಯಾಕ್ ಸಪ್ರೇಟೇ ಕಟ್ ಮಾಡ್ತೀನಿ. ಸೇಮ್ ಏನಿದೆ ಅದನ್ನೇ ಮಾರ್ಕ್ ಮಾಡ್ಕೊಂಡು ಅಪ್ಪರ್ ಚೆಸ್ಟು ಚೆಸ್ಟು ಎಲ್ಲ ಒಂದೇ ಮೆಜರ್ಮೆಂಟ್ ಇದೆ. ಇದು ಮಕ್ಳಿಗೆಲ್ಲ ಹಾಗೆ ಇರುತ್ತೆ. ಫ್ರಂಟು ಅಷ್ಟೇ 4 ಇಟ್ಟಿದ್ದೀನಿ ನಾನು. ಸ್ವಲ್ಪ ಸ್ಕ್ವೇರ್ ನೆಕ್ಕಲ್ಲಿ ಡಿಸೈನ್ ಇಡ್ತಾಯಿದ್ದೀನಿ. ಫ್ರಂಟಲ್ಲಿ ಸ್ವಲ್ಪ ಶೇಪ್ ಚೇಂಜ್ ಮಾಡಿದ್ದೀನಿ, ನೆಕ್ಕು ರೌಂಡು ಇಲ್ಲಿ ಈ ಥರ ಮಾರ್ಕ್ ಮಾಡಿ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ, ನಾನು ನೆಕ್ಕು ಒಂದು ಇಟ್ಟಿದ್ದೀನಿ, ನೆಕ್ ಹತ್ರ ಶೋಲ್ಡ್ ಹತ್ರ ಕೆಳಗಡೆ 2 ಇಟ್ಟಿದ್ದೀನಿ. ಸೇಮ್ ಫ್ರಂಟು ಬ್ಯಾಕ್ ಎರಡು ಸೇಮ್ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ನೆಕ್ಕು ನೋಡಿ ಈ ಡಿಸೈನ್ ಕಟ್ ಮಾಡ್ತಾಯಿದ್ದೀನಿ. ಫ್ರಂಟಲ್ಲೊಂದು ಡಿಸೈನು, ಫ್ರಂಟಲ್ಲಿ 1.5 ಇಂಚ್ಗೆ ಒಂದು ಶೇಪ್ ಕೊಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ಅದು ಶೇಪು ಲಂಗ ಬ್ಲೌಸ್ಗೆ ಅಂತ. ನೋಡಿ ಇಲ್ಲಿ 1.5 ತೆಗೆದಿದ್ದೀನಿ ನಾನು, ಕ್ರಾಸ್ ಮಾಡಿದ್ದೀನಿ. ಒಂದು 1/4 ಇಂಚು ಶೇಪ್ ಕೊಡ್ತಾಯಿದ್ದೀನಿ ಫ್ರಂಟಲ್ಲಿ. ಈಗ ಫ್ರಂಟು ಬ್ಯಾಕು ರೆಡಿ ಆಯಿತು. ಮತ್ತು ಸ್ಲೀವು ಬಫ್ ಸ್ಲೀವು, ಸ್ಲೀವ್ಗೇನು ಲೈನಿಂಗ್ ಏನು ಹಾಕ್ತಾಯಿಲ್ಲ ನಾನು. ಫ್ರಂಟು ಬ್ಯಾಕಿದು ನಾನು ಡಾಟು ಹಿಡಿತಾ ಇಲ್ಲ, ಯಾಕಂದರೆ ವೇಸ್ಟು ಬಾಡಿ ಎಲ್ಲ ಒಂದೇ ಸಮ ಇರುತ್ತೆ ಮಕ್ಕಳಿಗೆ, ಡಾಟ್ ಹಿಡ್ದಿಲ್ಲ. ಇನ್ನೊಂದು ಸ್ವಲ್ಪ ಒಂದು 4 ಇಯರ್ಸ್ ಮೇಲೆ ಅಂದರೆ ಡಾಟ್ ಹಿಡಿಬೇಕು ಬ್ಯಾಕ್ ಸೈಡು. ನಾನು ಇದಕ್ಕೆ ಡಾಟ್ ಏನು ಕೊಡ್ತಾಯಿಲ್ಲ ಇಲ್ಲಿ. ಡಾಟ್ ಹಿಡಿದ್ರೆ ಮತ್ತೆ ಫ್ರಂಟಲ್ಲೆಲ್ಲ ಚೆಸ್ಟ್ ಹತ್ರ ಎಲ್ಲ ಲೂಸ್ ಬಂದ್ಬಿಡುತ್ತೆ, ಡಾಟ್ ಹಿಡಿತಾ ಇಲ್ಲ ಇದಕ್ಕೆ. ಬಾರ್ಡ್ರ್ ಇರೋದ್ರಿಂದ ಬಾರ್ಡ್ರಲ್ಲೇ ನಾನು ಬ್ಯಾಕಿಗೆ ಫ್ರಂಟ್ಗೆ ಈ ಬಾರ್ಡ್ರಲ್ಲೇ ಡಿಸೈನ್ ಕೊಡ್ತಾಯಿದ್ದೀನಿ ನೆಕ್ಕುಗೆ.
ಸ್ಲೀವು ಬಫ್ ಇರೋದ್ರಿಂದ ಇಷ್ಟುದ್ದ ಕಟ್ ಮಾಡ್ತಾಯಿದ್ದೀನಿ ನಾನು. ಬಫ್ ಕೊಟ್ಟು ಮತ್ತು ಕೆಳಗಡೆ ಎರಡು ಸೈಡ್ ಬಾರ್ಡ್ರ್ ಕೊಟ್ಬಿಟ್ಟು ಕೆಳಗಡೆ ಬಾರ್ಡ್ರ್ ಕೊಟ್ಟು 1 ಇಂಚ್ ಬಾರ್ಡ್ರ್ ಕೊಡ್ತಾಯಿದ್ದೀನಿ. 3 ಇಂಚ್ ಸ್ಲೀವು ಅಂದರೆ ಸ್ಟಿಚ್ಚೆಲ್ಲ ಹೋದ್ಮೇಲೆ ರೆಡಿನೇ ನಮಗೆ 3 ಇಂಚ್ ಬರುತ್ತೆ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.